ನಮ್ಮ ಎದುರಾಳಿ ಅಲ್ಲಿ ಕತ್ತಿ ಗುರಾಣಿ ಹಿಡ್ಕೊಂಡು ನಿಂತಿದ್ರೆ ಅವ್ನು ಏನು ಹಿಡ್ಕೊಂಡು ಅವ್ನಿಗೆ ಗೊತ್ತು, ನಾವು ಅದಕ್ಕೆ ಪಟ್ಟು ಹಾಕ್ಬೋದು. ಆದರೆ ನಮ್ಮ ಪಕ್ಕ ನಿಂತವರು, ಒಳಗಡೆ ಇರೋರು ನಮ್ಮ ಬೆನ್ನಿಗೆ ಚೂರಿ ಯಾವ ಥರ ಹಾಕ್ತಾರೆ, ಹೆಂಗ್ ಸಾಯ್ತಾರೆ ಗೊತ್ತಾಗಲ್ಲ. ಎಸ್, ರಾಜ್ಯ congressನ ಸನ್ನಿವೇಶ ಆ ಥರ ಇದೆ. ರಾಜ್ಯ congress ಪಕ್ಷಕ್ಕೆ ಈಗ ಕಾಡ್ತಿರ್ತಕ್ಕಂಥ ದೊಡ್ಡ ಸಮಸ್ಯೆ ಆಂತರಿಕ ಕಲಹ. ಸರ್ಕಾರದ ಬಗ್ಗೆ ಬಿಜೆಪಿಯವರು ಜೆ ಡಿ ಎಸ್ ಅವರು ಟೀಕೆ ಮಾಡೋಕ್ಕಿಂತ ಅವರ ಪಾರ್ಟಿಯ ಭ್ರಷ್ಟಾಚಾರವನ್ನ, Congressನ ಭ್ರಷ್ಟಾಚಾರವನ್ನ, ವ್ಯವಸ್ಥೆಯನ್ನ ಬಿ ಆರ್ ಪಾಟೀಲ್ರು ಬಿಚ್ಚಿಡ್ತಾರೆ. rajukage ಒಂದು ಟೈಪ್ ವ್ಯಾಖ್ಯಾನ ಮಾಡ್ತಾರೆ, ಬೆಳೂರು ಗೋಪಾಲಕೃಷ್ಣ ಬೇರೆ ರೀತಿ ವ್ಯಾಖ್ಯಾನ ಮಾಡ್ತಾರೆ. ಸೊ ಇದೆಲ್ಲ ಆದಮೇಲೆ ಪರಮೇಶ್ವರನ ಮಾತ್ರ ಕಾಸಿಲ್ಲ ಅಂತಾರೆ. ಈಗ ಹೈಕಮಾಂಡ್ mallikarjunkharge ಬಾಯಿ ಮುಚ್ಕೊಂಡಿರಿ, ಒಳಗೆ ಮಾತಾಡಿ, ಆಚೆ ಮಾತಾಡ್ಬೇಡಿ ಅಂತ ಹೇಳ್ತಾವ್ರೆ. ಸಹಜ ಇವೆಲ್ಲವನ್ನೂ ನೋಡ್ತೀರಿ. ಎರಡು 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 ವರ್ಷ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದು ಇನ್ನೊಂದು ನಾಲ್ಕೈದು ತಿಂಗಳು siddaramaiah ರಾಜೀನಾಮೆ ಕೊಟ್ಟು dkshivakumar ಅಧಿಕಾರವನ್ನು ಹಸ್ತಾಂತರ ಮಾಡ್ತಾರೆ. ಈ ಸನ್ನಿವೇಶದಲ್ಲಿ Congressನ ಈ ಬೇಗುದಿ, ಈ ಗಲಾಟೆ, ಗದ್ದಲ, ಕಲಹ ಒಂದು ರೀತಿಯ Congress ಅನ್ನ ಮುಜುಗರಕ್ಕೀಡು ಮಾಡಿದೆ. ಸರ್ಕಾರ ಏನು ಬೀಳಲ್ಲ, ಸರ್ಕಾರ ಬೀಳುತ್ತೆ ಅಂದ್ರೆ ಓರಿ ನರಿ ಸ್ಟೋರಿ ಹೆಂಗೆ, ಓರಿ ಹಿಂದೆ ನರಿ ಹೋಗ್ತಿರ್ತದಂತೆ, ಅದೇನೋ ಬೀಳ್ತದೆ ಬೀಳ್ತದೆ ಅಂತ. ಹಂಗೆ ಸರ್ಕಾರ ಬೀಳಲ್ಲ. ಆದ್ರೆ ಚುನಾವಣೆಯ ಹೊಸ್ತಿಲ ವೇಳೆಗೆ ಎಷ್ಟು ಬೇಕೋ ಅಷ್ಟು ಡ್ಯಾಮೇಜ್ ಆಗೋಗುತ್ತೆ ಪಾರ್ಟಿಗೆ, ಎಷ್ಟು ಸಾಧ್ಯ ಅಷ್ಟು ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ಹೇಳಿದ್ದು, ಒಂದು ಪಾರ್ಟಿಗೆ ಅಧಿಕಾರ ಕೊಟ್ಟಾಗ ಅದನ್ನ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು siddaramaiah ಗೊಂದಲ ಇಲ್ದಂಗೆ ನಡ್ಸ್ಕೊಂಡು ಹೋಗಿದ್ರು. Because of one man army. ಅವರೇ ಬದಲಾವಣೆಗಳ ಲೆಕ್ಕಾಚಾರ ಇರಲಿಲ್ಲ, ಏನೇ ದಲಿತ ಸಿ ಎಂ ಕೂಗ್ ಬಂದ್ರು ಕೂಡ ಅವೆಲ್ಲ ಆಗಿರಲಿಲ್ಲ. ಆದ್ರೆ ಈ ಬಾರಿ ಅಧಿಕಾರ ಹಂಚಿಕೆ ಆಗಿದೆ. ಮೊದಲ ಎರಡೂವರೆ ವರ್ಷ siddaramaiah, ನಂತರದ ಎರಡೂವರೆ ವರ್ಷ dkshivakumar ಅವರು ಅನ್ನೋದು dkshivakumar ಅವರು ವಾದ. siddaramaiah ಕಡೆಯವರು ಅವೆಲ್ಲ ಇಲ್ಲ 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 Siddaramaiahನೇ ಇರ್ತಾರೆ ಅಂತ. siddaramaiah ಬದಲಾಗುವುದಾದರೆ ಅಲ್ಲಿ ಯಾರೋ ದಲಿತ ಸಿ ಎಂ ಅನ್ನು ಕೂರಬೇಕು, ಅಲ್ಲಿ ಪರಮೇಶ್ವರ್ ಅವ್ರು ಕೂರಬೇಕು, ಖರ್ಗೆ ಅವ್ರು ಕೂರಬೇಕು ಅನ್ನೋ ಚರ್ಚೆಗಳು ಈ ಥರದಿದೆ. ಆದರೆ dkshivakumar ತುಂಬಾ ವಿಶ್ವಾಸದಲ್ಲಿದ್ದಾರೆ. ನವೆಂಬರ್ಗೆ ನಂದೇ, December D K Shivakumar C M ಬರ್ದಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ, ಯಾವುದ್ರ ಮೇಲೆ ಬೇಕಾದ್ರೆ ಬರ್ದಿಟ್ಕೊಳ್ಳಿ, ಡಿಸೆಂಬರ್ ನಾನು ಸಿ ಎಂ ಅನ್ನೋದು dkshivakumar ಅವರ ಸ್ಪಷ್ಟ ವಿಶ್ವಾಸ. ಯಾರು ಏನು ಮಾಡೋಕ್ಕಾಗಲ್ಲ ಅಂತ. ಯಾಕೆಂದ್ರೆ dkshivakumar ವಿರೋಧ ಮಾಡ್ತಿದ್ದಂಥ ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿದ್ದಾರೆ. ತುಂಬಾ ರೊಚ್ಚಿಗೆದ್ದು ಮಾತಾಡುವಂಥ ರಾಜಣ್ಣ ಅವರೀಗ ಕ್ಲೋಸ್ ಆಗಿದ್ದಾರೆ ಡಿ ಕೆ ಅವ್ರ ಜೊತೆ. ಡಿ ಕೆಗೆ ವಿರೋಧ ಮಾಡೋ ಧ್ವನಿ ಇಲ್ಲ. ಮಾದೇವಪ್ಪನವ್ರು ಮಾತಾಡಿದ್ರೆ ಅವ್ರು ಒಂದ್ಸರಿ ಗೆಲ್ತಾರೆ, ಒಂದ್ಸರಿ ಸೋಲ್ತಾರೆ. ಟಿ ನರಸೀಪುರ ಕೀಲಿಕೆ ಡಿ ಕೆ ಕೈಲೂ ಇದೆ. ಕೆಲವರು ಯಾರ್ಯಾರು ಏನೇನು ಮಾತಾಡ್ತಾರೆ ಅವ್ರು ಅದು ನೋಡ್ತಾವ್ರೆಲ್ಲ, ರಿಮೋಟ್ ಕಂಟ್ರೋಲ್ ಇರೋ ಹತ್ರ ಇದೆ. ಸೊ ಹಾಗಾಗಿ ಈ ಕಲಹ ಇದೆಯಲ್ಲ ಅದು ಡ್ಯಾಮೇಜ್. ಅವ್ರು ಯಾರನ್ನ ಯಾರನ್ನೇ ಕಂಟ್ರೋಲ್ ಮಾಡ್ಬೋದು, ಹೈಕಮಾಂಡ್ ಬಾಯಿ ಮುಚ್ಕೊಂಡಿರಿ ಅಂತ. ಆದ್ರೆ ಜನರಿದಾರಲ್ಲ, ಅವ್ರು ವಾಚ್ ಮಾಡ್ತಿರ್ತಾರೆ, ಏನು ನಡೀತಾ ಐತೆ ಪಿಕ್ಚರ್ ಹೆಂಗೆ ಅಂತ.
ಸೊ ಐದು ವರ್ಷ ಸಿನಿಮಾ ಇದು, congressgovernment ಸಿನಿಮಾ ಇದು, ನೋಡ್ತಿರ್ತಾರೆ ಕಡೆವರೆಗೂ ವಾವ್ ಸೂಪರ್ ಕ್ಲೈಮ್ಯಾಕ್ಸ್ ಅನ್ಕೊಂಡ್ರೆ ರೇಟಿಂಗ್ ಕೊಡ್ತಾರೆ, ಜನ ಹೋಗಿ ನೋಡ್ತಾರೆ, ಅಂದರೆ ಮತ್ತೆ ಅಧಿಕಾರ ಕೊಡ್ತಾರೆ. ಸೊ ಈ ಮಧ್ಯ ಅರ್ಧ ಏನೋ ಅರ್ಧ ಬಂತಲ್ಲ, ಇಂಟರ್ವಲ್ ಬಂತಲ್ಲ, ಇಂಟರ್ವಲ್ ಟೈಮ್ ಇದು. ಇಂಟರ್ವಲ್ ಬೇಜಾರಾಗ್ಬಿಟ್ರೆ ನೆಕ್ಸ್ಟ್ ಹಾಫ್ ಇದೆಯಲ್ಲ, ಇದು first half first half cinema ಎಂಡಲ್ಲಿ ಯಾಕೋ ಒಂಥರ ಬೇಜಾರಿದೆ, ಕಲಹ ಇದೆ, ಗೊಂದಲ ಇದೆ. But second half D K Shivakumar entry ಗೊತ್ತಲ್ಲ, ಹೀರೋ ಸೆಕೆಂಡ್ ಹಾಫಲ್ಲಿ ಬರ್ತಾರಲ್ಲ ಹಂಗೆ ಡಿ ಕೆ ಶಿವಕುಮಾರ್. ಬಟ್ ಅದಂಗೆ ಏನು ನೋಡ್ಬೇಕಾಗತ್ತೆ, ಇದ್ರ ಮೇಲೆ ನಾವು ಜಡ್ಜ್ ಮಾಡೋಕ್ಕಾಗಲ್ಲ, ಡಿಸೈಡ್ ಮಾಡೋಕ್ಕಾಗಲ್ಲ. ನಾನು ಏಳು ಎರಡೂವರೆ ವರ್ಷ ಸಿ ಎಂ ಅಲ್ಲ, ಏಳುವರೆ ವರ್ಷ ಸಿ ಎಂ ಅನ್ನೋದು ಡಿ ಕೆ ಶಿವಕುಮಾರ್ ಮಾತು. ನಾನು ಎರಡೂವರೆ ವರ್ಷ ಸಿ ಎಂ ಆಗಕ್ಕೆ ಬಂದಿಲ್ಲ, ಏಳುವರೆ ವರ್ಷ ಆಗ್ತೀನಿ ಅಂತ ಹೇಳ್ತಾರೆ. ಏಳುವರೆ ವರ್ಷ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಐದು ವರ್ಷ ಹಾಕಬೋದು, ನನಗೆ ಗೊತ್ತಿಲ್ಲ. ಈ ಎರಡೂವರೆ ವರ್ಷ ಪಾಸ್ ಮಾಡಿ ಡಿ ಕೆ ಶಿವಕುಮಾರ್ ಐದು ವರ್ಷಕ್ಕೆ ಜಂಪ್ ಆಗ್ಬಿಟ್ರೆ, ನೆಕ್ಸ್ಟ್ ಎಲೆಕ್ಷನ್ ರಿಪೀಟ್ ಆಗ್ಬಿಟ್ರೆ ಅದನ್ನೂ ಬೇಕಾದ್ರೆ ರಿಪೀಟ್ ಮಾಡ್ಕೋತಾರೆ ಅವತ್ತಿಗೆ. ಅವತ್ತಿನಲ್ಲಿ ಮೇಲೆ ಮೋದಿಯ ಚಾರ್ಮ್ ಇರಲ್ಲ, ಅಮಿತ್ ಶಾ ಈ ಕತೆಗಳೆಲ್ಲ ಇರಲ್ಲ, ಅಂದರೆ ಅವ್ರ ಅಧಿಕಾರದಲ್ಲಿ ಇರಲ್ಲ ಅಂತ. ಸೊ ಹಾಗಾಗಿ ಬಾಯಿ ಮುಚ್ಕೊಂಡಿರಿ ಅಂದಿದ್ದಾರೆ. ಎಷ್ಟು ಜನ ಬಾಯಿ ಮುಚ್ಕೋತಾರೆ ನೋಡಬೇಕು, ಎಷ್ಟು ಜನ ಬಾಯಿ ಮುಚ್ಕೋತಾರೆ ಅಂತ ನೋಡಬೇಕು. ಮಾಗಡಿ ಬಾಲಕೃಷ್ಣ ಅವ್ರ ಒಂದು ಮಾತು ಕೇಳ್ದಂಗಾಯ್ತು ಒಂದು ಕಡೆ, ಡಿ ಕೆ ಶಿವಕುಮಾರ್ ಜೊತೆ ಚೆನ್ನಾಗಿರೋ ಅನುದಾನ ಸಿಗುತ್ತೆ ಅಂತ. ಎಲ್ಲರೂ ಚೆನ್ನಾಗಾದ್ರೆ ಆಗತ್ತಪ್ಪ, ಅನುದಾನ ಬರಲಿ. ಅಯ್ಯೋ ದೇವ್ರೆ, ಜೆ ಡಿ ಎಸ್ ಅವರು ಎಷ್ಟೋ ಜನ ಚೆನ್ನಾಗವ್ರೆ ಡಿ ಕೆ ಅವ್ರ ಜೊತೆ, ಬಿ ಜೆ ಪಿ ಅವರು ಚೆನ್ನಾಗವ್ರೆ. ಯತ್ನಾಳ್ ಹೇಳ್ತಾರಪ್ಪ ವಿಜೇಂದ್ರ ಹೋಗಿ ಬರ್ತಾರೆ ಬರ್ತಾರೆ ಡಿ ಕೆ ಅವ್ರ ಹತ್ರ ಅಂತ. ಎಲ್ಲರೂ ಚೆನ್ನಾಗವ್ರಪ್ಪ, ಇವರು ಚೆನ್ನಾಗಿದ್ರೆ ಆಗತ್ತೆ ಡಿ ಕೆ ಅವ್ರ ಜೊತೆ ಅಂತ. ಗೊತ್ತಿಲ್ಲ, ಎಲ್ಲರೂ ಚೆನ್ನಾಗಾದ್ರೆ ಯಾರು ಕೊಡ್ತಾರೆ? ಏನೋ ಒಂದು ಹತ್ತಿಪ್ಪತ್ತು ಜನ ಚೆನ್ನಾಗಿದ್ರೆ ಅವ್ರು ಕೊಡ್ಬೋದು. ನೂರ ಮೂವತ್ತಾರು ಜನ ಚೆನ್ನಾಗಾಗ್ಬಿಟ್ರೆ ಕಾಸಲ್ಲಿಂದ ಕೊಡ್ತಾರೆ. ಏನೆಯೋ ಬಾಯಿ ಮುಚ್ಕೊಂಡಿರಿ ಅಂತ ಖರ್ಗೆ ಹೇಳ್ತಾ ಇದ್ದಾರೆ, ಹೈಕಮಾಂಡ್ ಹೇಳ್ತಿದೆ, ಬಾಯಿ ಮುಚ್ಕೊಂಡಿರ್ತಾರ, ಹೆಂಗೆ ಆಗತ್ತಾ ಗೊತ್ತಿಲ್ಲ. ಅಂಡ್ ಫೈನಲಿ ನಾನು ನಿಮ್ಗೆ ಯಾವಾಗಲೂ ಒಂದು ಪ್ರಶ್ನೆ ಕೇಳ್ತೀನಿ ಸಹಜವಾಗಿ ಕೊನೆಯಲ್ಲಿ, ನಿಮ್ಮ ಪ್ರಕಾರ ಈ ವರ್ಷದ ಅಂತ್ಯಕ್ಕೆ ಅಧಿಕಾರ ಹಸ್ತಾಂತರ ಆಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ? ಇಂಟರ್ವಲ್ ಮುಗಿದ ಮೇಲೆ ಸೆಕೆಂಡ್ ಹಾಫಲ್ಲಿ ಪಿಕ್ಚರ್ ಚೇಂಜ್ ಆಗುತ್ತಾ? ಈ ಗಲಾಟೆ ಗದ್ದಲಕ್ಕೆಲ್ಲ ಡಿ ಕೆ ಶಿವಕುಮಾರ್ ಮುಂದೆ ಸಿ ಎಂ ಆದ್ಮೇಲೆ ಬ್ರೇಕ್ ಆಗ್ತಾರಾ? ಆಮೇಲೆ ಬ್ರೇ ಸಿ ಎಂ ಆಗ್ತಾರಾ? ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.